ನಮಸ್ಕಾರ. ಇನ್ನೊಂದು ಸ್ಕಿನ್ ಲೈಟ್ನಿಂಗ್ ಕ್ರೀಮ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಅದೇ ಕಂಪ್ನಿದು I contour gel ಅಂತೇಳಿ, ಅಂದರೆ ಯಾವುದೊಂದು ಗೊತ್ತಾಯ್ತಲ್ವ, ಇದು Depiwhite Depiwhite eye contour ಜೆಲ್ನ ನೀವು ಡಾರ್ಕ್ ಸರ್ಕಲ್ಸ್ಗೆ ಬಳಸ್ಬೋದು. ನೀವು ಬೆಳಗ್ಗೆ ಮತ್ತು ಸಂಜೆ ಬೆರಳಿಂದ ಸುತ್ತ ನಿಮ್ಗೆ ಎಲ್ಲಿ ಪಫಿನೆಸ್ ಡಾರ್ಕ್ ಸರ್ಕಲ್ಸ್ ಇರುತ್ತೋ ಅಲ್ಲಿಗೆ ಬಳಸ್ಬೋದು. ಇದರಲ್ಲಿ ಯಾವುದೇ ಸ್ಟೀರಾಯ್ಡ್ಸ್ ಇಲ್ಲ. ಇದನ್ನ ನೀವು ಆರು ತಿಂಗಳವರೆಗೂ ಬಳಸ್ಬೋದು. ಆರು ತಿಂಗಳಿಗಿಂತ ಜಾಸ್ತಿ ಬಳಸಿದ್ರೂ ನಡೆಯುತ್ತೆ. ಏನಪ್ಪ ಅಂತಂದರೆ ನಿಮಗೆ ಸ್ಟೀರಾಯ್ಡ್ಸ್ ಇದೆ ಅಂತ ಡೌಟ್ ಬಂದರೆ ನೀವು ಆರಾಮಾಗಿ ಕಂಡಿಡ್ಕೋಬೋದು. ಈ ಸ್ಟೀರಾಯ್ಡ್ಸ್ಗಳ ಎಂಡ್ಗೆ S O N E sone ಅಂತ ಎಂಡ್ ಆಗ್ತವೆ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಮೀಟಝೋನ್, ಡೆಕ್ಸಾಮಿಥಝೋನ್, ಬೆಕ್ಲೋಮಿಥಝೋನ್, ಬೀಟಾಮಿಥಝೋನ್, ಈ ರೀತಿ ಝೋನ್ ಝೋನ್ ಅಂತ ಬರುತ್ತಲ್ಲ, ಇವುಗಳನ್ನ ನೀವು ಸ್ಕಿನ್ ಅಲರ್ಜಿ ಮತ್ತು ರ್ಯಾಷಸ್ಗೆ, ಇನ್ಫೆಕ್ಷನ್ಗೆ ಬಳಸ್ಬೋದು. ಬೇರೆ ಇನ್ಯಾವುದೇ ಸ್ಕಿನ್ ವೈಟ್ನಿಂಗ್ ಮಾಡೋದಕ್ಕಾಗಲಿ ಲೈಟ್ನಿಂಗ್ ಮಾಡೋಕ್ಕಾಗಲಿ ಬಳಸಬಾರ್ದು. ಈಗ ಕಾಸ್ಮೆಟಿಕ್ಸ್ ಅಂತ ಹೇಳಿದ್ದೀನಿ. ಕಾಸ್ಮೆಟಿಕ್ಸ್ ಎಕ್ಸಾಂಪಲ್ ಈಗ ಲ್ಯಾಕ್ಮಿ, ವಿಕೋ ಟರ್ಮರಿಕ್ ಈ ಥರ ಎಲ್ಲ ಬರುತ್ತೆ. ನಾನು ಹೇಳೋದು ಮೆಡಿಕೇಟೆಡ್ ಕ್ರೀಮ್ಗಳು. ಒಂದೀಗ I contour gel ಬಗ್ಗೆ ತಿಳ್ಕೊಂಡ್ರಿ, ಅದೇ ಥರ ಮುಖಕ್ಕೆ ಪೂರ್ತಿ ಹಾಕೋದಕ್ಕೆ ಡೆಪಿವೈಟ್ ಸ್ಕಿನ್ ಲೈಟನಿಂಗ್ ಕ್ರೀಮ್ ಅಂತ ಬರುತ್ತೆ. ಇದನ್ನು ಕೂಡ ನೀವು ಬೆಳಿಗ್ಗೆ ಸಂಜೆ ಹಾಕಬೇಕಾಗುತ್ತೆ. ಕನಿಷ್ಠ ಪಕ್ಷ ಆರು ತಿಂಗಳವರೆಗೆ ಹಾಕಬೇಕಾಗುತ್ತೆ. ಇವು ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತವೆ, ಇಲ್ಲ ಆನ್ಲೈನಲ್ಲಿ ಬೇಕಾದ್ರೂ ಸಿಗ್ತವೆ. ಈಗ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ತಿಳ್ಕೋಬೇಕಲ್ವಾ. ಇಂಗ್ರೀಡಿಯೆಂಟ್ಸ್ ಯಾವುದಪ್ಪ ಅಂತ ಅಂದರೆ ಮೊದಲನೇದು hydroquinone ಇರುತ್ತೆ, ಇದು ಸ್ಕಿನ್ ಲೈಟನಿಂಗ್ ಏಜೆಂಟ್. ಎರಡನೇದು ವಿಟಮಿನ್ ಸಿ. ವಿಟಮಿನ್ ಸಿ ಏನು ಮಾಡುತ್ತೆ, ಸನ್ಬರ್ನ್, ಸೂರ್ಯನಿಂದ ಸುಟ್ಟಿರುತ್ತಲ್ಲ ಅದನ್ನ ರಿಪೇರಿ ಮಾಡುತ್ತೆ. Kojic acid, ಈ Kojic acid ಏನು ಮಾಡುತ್ತೆ, ಚರ್ಮದಲ್ಲಿರೋ ಮೆಲನಿನ್ನ ಕಡಿಮೆ ಮಾಡುತ್ತೆ. ಮೆಲನಿನ್ನೇ ನಮ್ಮ ಬಣ್ಣಕ್ಕೆ ಕಾರಣ ಆಗಿರುವಂಥದ್ದು. ಸೂರ್ಯನ ಬಿಸಿಲು ಎಲ್ಲಿರುತ್ತೋ ಅಲ್ಲಿ ಮೆಲನಿನ್ ಜಾಸ್ತಿಯಾಗಿ ಜನ ಕಪ್ಪುಗಳಾಗ್ತಾರೆ. ಸೂರ್ಯನ ಬಿಸಿಲು ಕಡಿಮೆ ಇರೋ ಕಡೆ ಜನ ಬಿಳಿಗಿರ್ತಾರೆ. ಈ ಮೆಲನಿನ್ ಏನಪ್ಪ ಅಂತಂದರೆ ಸೂರ್ಯನ ಬೆಳಕಲ್ಲಿರೋ ಅಲ್ಟ್ರಾ ವೈಲೆಟ್ ರೇಸ್ನ ಕಡಿಮೆ ಮಾಡಿ ನಮಗೆ ಸ್ಕಿನ್ ಕ್ಯಾನ್ಸರ್ ಆಗದೇ ಇರೋ ಥರ ಕಾಪಾಡೋದು. ನೆಕ್ಸ್ಟ್ ಬರೋ ಅಂಥದ್ದು ವೈಟಿಸ್ ಯೂನಿಫೆರಾ ಅಂತೇಳಿ, ಇದು ಎಮ್ಯುಲಿಯೆಂಟ್ ಆಗಿ ಕೆಲಸ ಮಾಡುತ್ತೆ. ಎಮ್ಯುಲಿಯೆಂಟ್ ಅಂದರೆ ಏನಪ್ಪ ಅನ್ಕೊಳ್ತಿದ್ದೀರಾ, ಮಾಯಿಶ್ಚರೈಸರ್. ಇದು ಅಂದರೆ ಚರ್ಮಕ್ಕೆ ಮಾಯಿಶ್ಚರ್ನ ಅಂದರೆ ತೇವಾಂಶನ ತುಂಬುತ್ತೆ, ಚರ್ಮನ ಸಾಫ್ಟ್ ಮಾಡೋದಕ್ಕೆ. ಯಾಕೆ ಅಂತಂದ್ರೆ ಈ ಪ್ರಕ್ರಿಯೆಗಳು ನಡಿಬೇಕಂದ್ರೆ ಸ್ಕಿನ್ ಲೈಟ್ನಿಂಗು ಅವೆಲ್ಲ ಈ ತೇವಾಂಶನ ತುಂಬೋದ್ರಿಂದ ಅವು ಸಾಫ್ಟ್ ಆಗ್ತವೆ. ಕೊನೆಯದು ಆ್ಯಂಟಿಪೋಲನ್ ಅಂತೇಳಿ, ಇದು ಈ ಇಂಗ್ರೀಡಿಯೆಂಟ್ಸ್ನ ಚರ್ಮದೊಳಗಡೆ ಸುಲಭವಾಗಿ ಒಳಗಡೆ ಅಬ್ಸರ್ವ್ ಆಗೋ ಥರ ಹೆಲ್ಪ್ ಮಾಡುತ್ತೆ. ಇವಾಗ ಗೊತ್ತಾಯ್ತಲ್ವ, ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಹೇಳಿದ್ದೀನಿ, ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ಹೇಳಿದ್ದೀನಿ. ಆರು ತಿಂಗಳು ಬೆಳಗ್ಗೆ ಸಂಜೆ ಬೆರಳಲ್ಲಿ ತಗೊಂಡು ಮಸಾಜ್ ಮಾಡಬೇಕು. ಇದನ್ನು ಡೇ ಟೈಮ್ ಹಾಕ್ಬೋದು. ಬಂಗು ಕ್ರೀಮ್ಗಳಾದರೆ ನೈಟ್ ಹಾಕ್ಬೇಕಾಗತ್ತೆ. ಸೂರ್ಯನ ಬಿಸಿಲಿಗೆ ಹಾಕೊಂಡು ಬಂಗು ಕ್ರೀಮ್ನ ಹೋದರೆ ಚರ್ಮ ಇನ್ನೂ ಜಾಸ್ತಿ ಕಪ್ಪಾಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಷ್ಟೋ ಜನ ಇನ್ನೂ ಬೈಯೋರಿದ್ದಾರೆ. ಬೆಳೆಯೋದು ಹಾಕೊಳ್ತಾರೆ, ಸೂರ್ಯನ ಬಿಸಿಲಿಗೆ ಹೋಗ್ತಾರೆ, ಸೂರ್ಯನ ಚರ್ಮ ಇನ್ನೂ ಡಿಪಿಗ್ಮೆಂಟೇಷನ್ ಆಗೋದ್ರ ಬದಲು ರೀಪಿಗ್ಮೆಂಟೇಷನ್ ಆಗಿ ಜಾಸ್ತಿ ಬ್ಲ್ಯಾಕ್ ಆಗುತ್ತೆ. ಆದರೆ ಡೆಪಿ ವೈಟ್ ಕ್ರೀಮು ಸೇಫರ್ ಇದೆ, ನೀವು ಆರಾಮಾಗಿ ಬಳಸಿ ನೋಡ್ಬೋದು. ನಿಮ್ಗೆ ಆರು ತಿಂಗಳಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಮಸ್ಕಾರ.